ಅಂದದ ಅಂದದ ಗೊಂಬೆ, ಅಂದದ ಅಂದದ ಗೊಂಬೆ, ಮೈಸೂರಿಗೆ ಹೋಗೋಣ ಜಾಂಗೀರಿ ತಿನ್ಸುವೆ ಹಿಂಗೆ. ಅಂದದ ಅಂದದ ಗೊಂಬೆ, ಅಂದದ ಅಂದದ ಗೊಂಬೆ, ಇವತ್ತು ಇವತ್ತು ಹಿಂಗೆ ಮೈಸೂರು ದಸರಾ ಹಿಂಗೆ, ನಾನು ನಿಂಗೆ I love ಹೇಳುವೆ ಹಿಂಗೆ. ಅಂದದ ಅಂದದ ಗೊಂಬೆ, ಅಂದದ ಅಂದದ ಗೊಂಬೆ, ಮೈಸೂರಿಗೆ ಹೋಗೋಣ ಬಾರೆ ಹಿಂಗೆ, ಲವ್ ಮಾಡೋಣ ಹಂಗೆ. ನಿಂಬೆ ಹಣ್ಣು ಕಾಯಿ ಮಡಗು, ಚಾಮುಂಡಿನ ಬೇಡು, ನಿನ್ನವನು ಹಿಂಗೆ ಅವನೇ ನೋಡು. ಅಂದದ ಅಂದದ ಗೊಂಬೆ, ಅಂದದ ಅಂದದ ಗೊಂಬೆ, ಮೈಸೂರಿಗೆ ಹೋಗೋಣ ಜಾಂಗೀರಿ ತಿನ್ಸುವೆ ಹಿಂಗೆ. ಅಂಬಾರಿ ಅಂಬಾರಿ ಆನೆ ಮೇಲೆ ನೋಡಕ್ಕೆ ಎರಡು ಕಣ್ಣು ಸಾಲದು ಹಿಂಗೆ. ನಕ್ಕುವೆ ನನ್ನಾಟಿಗೆ ನೀನೊಬ್ಬಿಕೊಳ್ಳುವೆ, ಕಾವೇರಿ ನೀರು ಕುಡಿಯೋದು ಹಿಂಗೆ, ಕನ್ನಂಬುಡಿಲಿ ಈಜಾಡೋಣ ಹಂಗೆ. ಮೈಸೂರೊಳಗೆ ಕಾರು ಬೈಕು ಲವ್ ಮಾಡೋಣ ಹಿಂಗೆ, ರಸ್ತೆ ಮೇಲೆ ಕೊಡುವೆ ನಿಂಗೆ ಗುಲಾಬಿ ಹೂವು ಹಿಂಗೆ. ಅಂದದ ಅಂದದ ಗೊಂಬೆ, ಅಂದದ ಅಂದದ ಗೊಂಬೆ, ಮೈಸೂರಿಗೆ ಹೋಗೋಣ ಜಾಂಗೀರಿ ತಿನ್ಸುವೆ ಹಿಂಗೆ. ಅಂದದ ಅಂದದ ಗೊಂಬೆ, ಅಂದದ ಅಂದದ ಗೊಂಬೆ.